ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ತುಂಬಾ ಕ್ವಿಕ್ಕಾಗಿ ಆಗಬೇಕು ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಬೇಕು, ಪ್ರಿಟಿಯಾಗಿ ಕಾಣಬೇಕು ಅಂಥದ್ದೊಂದು ಸಿಂಪಲ್ ಹೇರ್ ಸ್ಟೈಲ್ ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಈ ಹೇರ್ ಸ್ಟೈಲ್ ನೀವು ಕಾಲೇಜ್ಗೆ ಹೋಗೋಕ್ಕೆ ಅಥವಾ ಏನಾದರೂ ಫಂಕ್ಷನ್ ಇದ್ದರೆ ಟ್ರೆಡಿಷ್ನಲಾಗಿ ಕಾಣೋಕ್ಕೂ ಯೂಸ್ ಮಾಡ್ಬೋದು. ತುಂಬ ಕ್ಯೂಟಾಗಿ ಕಾಣುತ್ತೆ ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ನೋಡಿ, ಫಸ್ಟು ಈ ರೀತಿ ಬಾಚ್ಕೊಂಡು ಮಧ್ಯ ಪಾರ್ಟಿಷನ್ ಮಾಡ್ಕೊಳ್ಳಿ. ಈ ರೀತಿ ಆದಮೇಲೆ ಒಂದು ನಿಮಿಷ. ಸೊ ಈ ರೀತಿ ಆದಮೇಲೆ ಸೈಡ್ ಕ್ರಾಫ್ಟ್ ತೆಗೀರಿ. ಇಲ್ಲಿ ಐಬ್ರೋಸ್ ಇಲ್ಲಿ ಇರುತ್ತಲ್ಲ, ಸೊ ಸೇಮ್ ಇದಕ್ಕೆ ಮಾಡ್ಕೊಳ್ಳಿ, ಓಕೆನಾ? ಮಧ್ಯ ಇದು ಇಷ್ಟಕ್ಕೆ ಮಾಡ್ಕೊಳ್ಳಿ, ಇಷ್ಟಕ್ಕೆ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ, ಓಕೆನಾ? ಚೆನ್ನಾಗಿರುತ್ತೆ, ಇದೊಂಥರ ಟ್ರೆಡಿಷ್ನಲಾಗೂ ಇರುತ್ತೆ, ಮಾಡ್ರನ್ನಾಗೂ ಇರುತ್ತೆ. ಹೇಳ್ತೀನಿ ನಿಮಗೆ ಟ್ರೆಡಿಷ್ನಲ್ಗೆ ಯಾವ ರೀತಿ, ಮಾಡ್ರನ್ನಾಗಿ ಯಾವ ರೀತಿ ಅಂತ. ಫಸ್ಟು ಮಾಡ್ರನ್ ತೋರಿಸಿದ್ರೆ ನಿಮಗೆ ಆಗ ಟ್ರೆಡಿಷ್ನಲ್ ಗೊತ್ತಾಗುತ್ತೆ. ಸೊ ಈ ರೀತಿ ಸೈಡ್ ಕ್ರಾಫ್ಟ್ ತಗೊಳ್ಳಿ. ಫಸ್ಟ್ ಏನು ಮಾಡಿ ಅಂದರೆ ಫ್ರೆಂಡ್ಸ್, ನಾನಿಲ್ಲಿ ಕನ್ನಡಿ ಇದೆ, ಇಲ್ಲಿ ನೋಡ್ಕೊಂಡು ಮಾಡ್ತೀನಿ, ಓಕೆನಾ? ಸೊ ಫಸ್ಟ್ ಏನು ಮಾಡಿ ಅಂದರೆ ಇಲ್ಲಿ, ಓಕೆನಾ, ಇಷ್ಟು ತಗೊಳ್ಳಿ, ಇಷ್ಟು ತಗೊಳ್ಳಿ, ಕಾಣಿಸ್ತಿದೆಯಾ? ನಾನು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇಷ್ಟು ತಗೊಳ್ಳಿ. ಇಷ್ಟು ತಗೊಂಡೀಗ ಈ ರೀತಿ ಟ್ವಿಸ್ಟ್ ಮಾಡಿ, ಟ್ವಿಸ್ಟ್ ಮಾಡಿ. ಆಮೇಲೆ ಇನ್ನೊಂದು ಸ್ವಲ್ಪ ಇಷ್ಟು ತಗೊಳ್ಳಿ, ತೊಗೊಂಡ್ರಿ. ನೆಕ್ಸ್ಟ್ ಈ ರೀತಿ ಕೂಡ ಟ್ವಿಸ್ಟ್ ಮಾಡಿ. ಇಲ್ಲಿ ತೊಗೊಂಡಿರ್ತೀರಲ್ವ, ಅದನ್ನು ಸ್ವಲ್ಪ ಈ ರೀತಿ ಹೇಳ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ತಗೊಳ್ಳಿ, ಇಲ್ಲಿಗೆ ಹಾಕಿ ಹಿಂಗೆ ಇಟ್ಕೊಂಬಿಟ್ಟು ಜಸ್ಟ್ ಈ ರೀತಿ ಟ್ವಿಸ್ಟ್ ಮಾಡೋದು. ತುಂಬ ಚೆನ್ನಾಗಿ ಬಂತು, ತುಂಬ ಕ್ಯೂಟಾಗಿ ಕಾಣಿಸ್ತಿದೆ. ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ನೋಡಿ. ಈ ರೀತಿ ಟ್ವಿಸ್ಟ್ ಮಾಡಿ, ಈ ರೀತಿ ಟ್ವಿಸ್ಟ್ ಮಾಡಿ ನೋಡಿ, ಇಲ್ಲಿ ಈ ರೀತಿ ಟ್ವಿಸ್ಟ್ ಮಾಡಿ. ಟ್ವಿಸ್ಟ್ ಮಾಡಾದಮೇಲೆ ಈ ತ ಸಾರಿ ಈ ಥರ ಒಂದು ಕ್ಲಿಪ್ ತಗೊಳ್ಳಿ, ಬಿದೋಗ್ಬಿಡ್ತದು.
ಹಿಂಗೆ ಹಾಕಿ. ಹಾಕಿದ್ರಾ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೀಡಿಯೋದಲ್ಲೇ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ ನನಗೆ. ಇದೊಂಥರ ಚೆನ್ನಾಗಿರುತ್ತೆ ಹೇರ್ ಸ್ಟೈಲ್. ಟ್ವಿಸ್ಟ್ ಮಾಡಿ. ಇದಾದಮೇಲೆ ಈ ಕಡೆನೂ ತಗೊಳ್ಳಿ. ಇದು ಈ ಕಡೆ ಒಂದಿಷ್ಟು ತಗೊಳ್ಳಿ, ಇಷ್ಟು ಗೊತ್ತಾಯ್ತಾ? ಈ ರೀತಿಯಾಗಿ ಇಲ್ಲೊಂದು ಕ್ಲಿಪ್ ಹಾಕಿ ನೋಡಿ, ಇಷ್ಟು ಕ್ಯೂಟಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ಈ ಹೇರ್ ಸ್ಟೈಲ್ ನೀವು ಸ್ಯಾರಿಗೆ ಮಾಡ್ಬೋದು, ಸ್ಯಾರಿ, ಲೆಹಂಗಾ ಆ್ಯಂಡ್ ಒಂದು ನಿಮಿಷ ಇಲ್ಲಿ ಒಂದು ಕ್ಲಿಪ್ ಹಾಕ್ತೀನಿ. ಈ ಹೇರ್ ಸ್ಟೈಲ್ ನೀವು ಸ್ಯಾರಿ, ಲೆಹಂಗಾ ಆ್ಯಂಡ್ ಮಾಮೂಲಿ ಜೀನ್ಸ್ ಜೀನ್ಸ್ ಜೀನ್ಸ್ಗೆ ಹಾಕೋದಾದರೆ ಹೇಳ್ತೀನಿ ಯಾವ ರೀತಿ ಸ್ಟೈಲ್ ಮಾಡಬೇಕು ಅಂತ. ಸ್ಯಾರಿ, ಲೆಹಂಗಾ, ಕುರ್ತೀಸ್ಗೆ ಹಾಕ್ಬೋದು, ಲೆಗ್ಗಿನ್ಸ್ ಟಾಪ್ಗೆಲ್ಲ ಹಾಕ್ಬೋದು. ಈ ರೀತಿ ಹಾಕ್ಕೊಂಡು ನೀವು ಫಂಕ್ಷನ್ ಇದ್ದರೆ ಹಿಂದೆಗಡೆ ಹೂವು ಮುಡ್ಕೋಬೋದು, ಓಕೆನಾ? ಹಿಂದೆಗಡೆ ಹೂವು ಮುಡ್ಕೋಬೋದು. ಇಲ್ಲ ನಾವು ಜೀನ್ಸ್ ಹಾಕ್ತೀವಿ ಅಂದರೆ ಈ ಈ ಕಡೆ ಬೇಡ, ಈ ಕಡೆ ಬೇಡ, ಇಷ್ಟು ಮಾತ್ರ ಇರಲಿ. ಇಷ್ಟು ಮಾತ್ರ ಇದ್ದು ಲೂಸ್ ಹೇರ್ ಈ ರೀತಿ ಬಿಟ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಜೀನ್ಸಿಗೆ ಮಾತ್ರ ಈ ಹೇರ್ ಸ್ಟೈಲ್ ಸೂಟ್ ಆಗೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಅಂದ್ಕೊಂಡಿರಲ್ಲ ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಟ್ರೈ ಮಾಡಿ ಜೀನ್ಸಿಗಾದರೆ, ಓಕೆನಾ? ಟ್ರೆಡಿಷ್ನಲ್ ಆದರೆ ಆ ರೀತಿ ಟ್ರೈ ಮಾಡಿ ಹೂವು ಮುಡ್ಕೊಳ್ಳಿ. ಈ ಹೇರ್ ಸ್ಟೈಲ್ ನಂಗೆ ತುಂಬ ಇಷ್ಟ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತು ನಿಮಗೆ ಅಂತ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ.